Hi friends, welcome to Cu Jagan vlogs. Friends, ನಮ್ಮೊಟ್ಟಿಗೆ ಇವತ್ತೊಂದು ವಿಶೇಷ ಅತಿಥಿ ಇದ್ದಾರೆ, ವಸಂತ್ ಅವರು. ನಮ್ಮ ಮನೆ ಪಕ್ಕ ಬಂದಿದ್ದಾರೆ. ಅವ್ರ ಆನೆಗೆ ಸೊಪ್ಪಿಗೆ ಅಂತೇಳಿ, ಅವ್ರ ಆನೆ ಮಜಾ ಬಂದಿದೆ, ಸೊಪ್ಪಿಗೆ ಅಂತೇಳಿ ನಮ್ಮ ಮನೆ ಪಕ್ಕ ಬಂದಿದ್ದಾರೆ. ಸಿಕ್ಕವ್ರು ಒಂದು ಎರಡು ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಭೇಟಿ ಮಾಡಿಸ್ಕೊಳ್ತೀನಿ ನಿಮಗೆ. ನಮಸ್ಕಾರ ವಸಂತ್ ಅವರೇ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಸುಮಾರು ಟೈಮು ಎಲ್ಲ ಮಾತಾಡೋದೆ ಕಾಣದೆ.
ಅದೇ ಸೊಪ್ಪಿಗೆ ಬಂದಿದ್ದು ಆನೆಗೆ ಸೊಪ್ಪು ಕರ್ಕೊಂಡು ಹೋಗೋಣ ಅಂತ ನಮ್ಮ ಕಂಡದಕ್ಕೆ ಇಲ್ಲಿ ಮಾತಾಡ್ಸೋಕ್ಕೆ ಬಂದು.
ಹಾಂ, ಓಕೆ. ಆನೆ ಮದ ಬಂದಿದೆಯಾ?
ಆನೆ ಮಸ್ತ್ ಬಂದಿದೆ, ಚೆನ್ನಾಗಿದೆ ಅಂತಂದ್ರೆ ಎಲ್ಲ.
ಓಕೆ.
ಮತ್ತು ಎಲ್ಲ ಆನೆಗಳು ಚೆನ್ನಾಗಿದೆ ಕ್ಯಾಂಪ್ಗಳಲ್ಲಿ, ಏನು ತೊಂದರೆ ಇಲ್ಲ. ಮತ್ತು ಇವಾಗಲೆಲ್ಲ ಆನೆಗಳು ಚೆನ್ನಾಗಿದೆ.
ಇನ್ನು ಜೂನು ಜುಲೈ ಗಂಟನೂ ನಿಮ್ಮ ಮನೆ ಮದದಲ್ಲಿ ಇರುತ್ತಲ್ವ?
ಹ್ಞೂ, ಜೂನ್ ಜುಲೈ ಮದದಲ್ಲಿ ಇರ್ತದೆ, ನಾಲ್ಕೈದು ತಿಂಗಳು ಮದ ಇರ್ತದೆ.
ಓಕೆ ಓಕೆ.
ಹ್ಞೂ,
ಇನ್ನು ಕೇಳಬೇಕು, ಸುಮಾರು ಜನ ವಸಂತ ಅವ್ರನ್ನ ಕಂಡ್ರೆ ಕೇಳಿ ಕೇಳಿ ಅಂತ ಹೇಳ್ತಾ ಇದ್ರು. ನಮಗೆ ಒಂದು ಕನ್ಫ್ಯೂಸ್ ಇದೆ, ನಿಮ್ಮ ಹಾಸನ ಕಾಡಾನೆ ಭೀಮಾ ಅಭಿಮನ್ಯುಗೆ ಫೈಟ್ ಆಗಿದ್ರ ಬಗ್ಗೆ. ಅದನ್ನ ಒಂದು ಸ್ವಲ್ಪ
ಹಾಸನ ಒಂದು ಟೈಮಲ್ಲಿ ಮದ ಬಂದಾಗ ಇವರು, ನಾನು ಮೇಲ್ಗಡೆ ಇತ್ತಿಲ್ಲ, ಕೆಳಗಡೆಗಿದ್ದೆ. ಆವಾಗ ಇವರೆಲ್ಲ ಸೇರ್ಬಿಟ್ಟು ತಿರುಗಿಸ್ಬಿಟ್ಟಿದ್ರು ಅಷ್ಟೇ. ಆ ಬಂದು ಮೇಲ್ಗಡೆ ಕುತ್ಕೊಂಡು ತಿರುಗಿಸಿ ಅಲ್ಲಿ ನಿಲ್ಲಿಸಿದೆ, ಅದು ಬಂದಿಲ್ಲ ಜಗಳಕ್ಕೆ. ಇನ್ನೊಂದು ಸತಿ ನೆಕ್ಸ್ಟು ಒಂದು ಒಂದು ವರ್ಷ ಬಿಟ್ಕೊಂಡು ಹೋಗ್ತಿ ಹಾಸನ ಭೀಮಕ್ಕೆ ಎರಡಕ್ಕೆ ಫೈಟ್ ಆಯಿತು.
ಫೈಟ್ ಆಯ್ತಾ ಅಭಿಮನ್ಯುಗೂ?
ಹಾಸನ ಭೀಮನೆ ಒಂದು ಫೈಟ್ ಆಯಿತು, ಸಮ ಸಮ ಫೈಟ್ ಆಯಿತು, ಬಿಡಿಸ್ಬಿಟ್ರು ಅಷ್ಟೇ.
ಆಯ್ತಾ? ಓ
ಏನೇನೋ ಜ ಜಗಳ ಆಗಿಲ್ಲ ಅವು ಎರಡಕ್ಕೆ. ಇನ್ನೊಂದ್ಸಲಿ ಹೋದ ಮೇಲೆ ಆ ಅಭಿಮಾನಿನ ಕಂಡು ಅದು ಮದ ಇತ್ತಿಲ್ಲ ಅವಾಗ. ಅಭಿಮಾನ ಕಂಡು ಅದೇ ಹಾಸನ ಭೀಮನೆ ಓಡ್ಬಿಡ್ತು.
ಓ ಅದೇ ಕೇಳಿದ್ರೆ ಎಲ್ಲ ಹಾಸನ ಭೀಮಾ ಅಭಿಮನ್ಯುಗೆ ಹೊಡೆದಿದೆ, ಅಭಿಮನ್ಯುಗೆ ಹೊಡೆದಿದೆ ಅಂತೇಳಿ.
ಹೊಡೆದಿಲ್ಲ, ಸಮ ಫೈಟ್ ಆಗಿ ನಿಲ್ತಷ್ಟೇ. ಇನ್ನೂ ಅವು ಎರಡು ಇನ್ನು ಫೈಟ್ ಮಾಡ್ತಿದ್ದೇನೋ ಬಿಟ್ಟಿಲ್ಲ. ಅಂದ್ರೆ ಇನ್ನೊಂದ್ಸತಿ ಪುನಃ ನಷ್ಟಿಗೆ ಹೋದ್ಮೇಲೆ ಅದು ಓಡ್ತಿತ್ತಿದ್ನ.
ಹೌದೌದು
ಮದ ಇಲ್ಲ ಅಂತ ಹೇಳಿದ್ರೆ ಓಡ್ಬಿಡ್ತದೆ ಅದು ಎದುರ್ಕೊಂಡು.
ಹೌದೌದು. ಮತ್ತೆ ನಿಮಗೆ ತುಂಬ ಕಷ್ಟ ಆದ ಆನೆ ಕಾರ್ಯಾಚರಣೆಗಳು, ಈಗ ಕರಡಿ ಇದೆ, ಶ್ರೀಕಂಠ ಇದೆ, ರೌಡಿ ರಂಗ ಇದೆ. ನಿಮಗೆ
ರೌಡಿ ರಂಗನ ಸಿಕ್ಕಾಪಟ್ಟೆ ಕಷ್ಟ ಇತ್ತು.
ರೌಡಿ ರಂಗ
ಅದಂದ್ರೆ ಹಳ್ಳ ಹಬ್ಬಿಗಳು ಜಾಗ ಜಾಗದಲ್ಲಿ ಹಿಡಿದು ಹಿಡ್ದ ಜಾಗ ಅದು.
ಹ್ಞೂ
ಸುಮಾರು ಅದು ಭಾಳ ದೊಡ್ಡ ಕಷ್ಟ ಇತ್ತು ಅದನ್ನ ಹಿಡ್ಕೊಂಡ್ ಬರುತ್ತೆ. ಅವೆರಡು ಫೈಟ್ ಮಾಡೋದು ಎರಡು ಕಾಲೆಲ್ಲ ಹಿಂದೆ ಬರ್ತಿತ್ತು ಆನೆಗೆ.
ಯಾವುದು ಅಭಿಮನ್ಯುದ?
ಅಭಿಮನ್ಯಂದು ಅದು ತೂಕ ಜಾಸ್ತಿ ಇತ್ತು, ಸ್ವಲ್ಪ ತೂಕ ಕಮ್ಮಿ ಇತ್ತು ಆನೆ.
ಓ, ಸ್ಟ್ರಾಂಗ್ ಇತ್ತು. ಹಾಂ,
ಅದೊಂದು ಹೆಂಗಿದ್ರು ಒಂದು ಐದೂವರೆ ಸಾವಿರ ಕೆಜಿ ಆ ಟೈಮಲ್ಲಿ ಇತ್ತು. ಅದು ಕಾಡಲ್ಲಿ ತಿಂದ್ಕೊಂಡಿದ್ದಲ್ಲ ಅಭಿಮನ್ಯು ಅಷ್ಟೊಂದು ತೂಕ ಇತ್ತಿಲ್ಲ, ಆಗ ಒಂದು ನಾಲ್ಕು ಸಾವಿರ ಕೆ ಜಿಲಿ ಇತ್ತು.
ಓ, ಆಗ ಅಭಿಮನ್ಯು ಅಷ್ಟು. ಓಕೆ.
ಈಗ ಅಭಿಮನ್ಯು ಆರು ಸಾವಿರಗೆ ರೀಚ್ ಆಗಿರೋದು. ಅದರಿಂದ ಅದು ಒಳ್ಳೆ ತೂಕ ಆಗಿತ್ತು ಆಗ.
ಆಗ ಫೈಟ್ ಏನೋ?
ಫೈಟ್ ಸುಮಾರು ಹೊತ್ತು ಫೈಟ್ ಮಾಡುತ್ತೆ, ಲಾರಿಗೆ ಎತ್ತುತ್ತೆ. ಯಾವಾಗ ಕ್ರೇನಲ್ಲೆಲ್ಲ ಎತ್ತಿಸ್ತಾ ಇತ್ತಿಲ್ಲ, ಮಾಮೂಲಿ ಫೈಟ್ ಮಾಡಿ ಎತ್ತಿಸ್ತಾ ಇದ್ದಿದ್ದು.
ಓಕೆ. ಹಾಂ,
ಅವಾಗ ಅನಂತರ ಹಿಂದೆಯಾಗಿ ಕ್ರೇನಲ್ಲಿ ಎತ್ತಿಸ್ತಾ ಇರೋದು ಇವಾಗಾಗಿ.
ಇವಾಗಾಗಿ
ಮೊದಲು ಕ್ರೇನಲ್ಲಿ ಎತ್ತಿಸ್ತಾ ಇತ್ತಿಲ್ಲ, ಬರೀ ಆನೆಗಳಲ್ಲೇ ಫೈಟ್ ಮಾಡಿ ಎತ್ತಿಸ್ತಾ ಇದ್ದಿದ್ದು.
ಹಾಂ
ಅದೊಂದು ಒಳ್ಳೆ ಫೈಟ್ ಮಾಡ್ತು.
ಹಾಂ ಹಾಂ.
ಮತ್ತು ಶ್ರೀಕಂಠ, ಶ್ರೀಕಂಠನ ಭಾಳ ಚೆನ್ನಾಗಿ ಅದನ್ನೊಂದು ಅರ್ಧ ಗಂಟೆ ಅಷ್ಟಿಗೇನು ಲಾರಿಗೆ ಎತ್ತದೆ ಓಟಾಯಿಸಿದೆ.
ಓ, ಎಲ್ಲಿ ಅದೂನ?
ಅದು ಹಾಸನದಲ್ಲಿ, ಉಂಬ್ಳಿ ಬೆಟ್ಟ ಹತ್ರ, ಹಾಸನದ ಹತ್ರ.
ಉಂಬ್ಳಿ ಬೆಟ್ಟ. ಓ
ಆ ದ್ರೋಣ ಕ್ಯಾಂಪ್ ಅಂತ ಒಂದು ಕ್ಯಾಂಪ್ ಮಾಡಿದ್ದಾರೆ, ಹೆಸರು ದ್ರೋಣ ಕ್ಯಾಂಪ್ ಅಂತ.
ಹಾಂ, ಅದು ಎರಡು ಆನೆಗೆ ಫೈಟ್ ಕೊಟ್ಟಿದೆ ಅಂತ ಹೇಳ್ತಾರೆ, ಅಭಿಮನ್ಯುಗೂ ಮತ್ತೆ ಅರ್ಜುನನಿಗೆ, ನಿಜನಾ?
ಅರ್ಜುನನ ಜೊತೆ ಫೈಟ್ ಮಾಡಿಲ್ಲ, ಹಿಂಗೆ ಅರ್ಜುನ ಅದಕ್ಕೆ ಆ ಜಾಗಕ್ಕೆ ಬಂದಿಲ್ಲ. ಆನೆ ಹಿಡಿಯಕ್ಕೆ ಬಂದಿತ್ತಷ್ಟೇ, ಡಾಟಿಂಗ್ ಬಂದಿತ್ತಷ್ಟೇ. ನದ್ಮೇಲೆ ಆನೆ ಹಿಡಿಯೋ ಜಾಗಕ್ಕೆ ಎಳ್ಕೊಂಡು ಹೋಗೋ ಜಾಗಕ್ಕೆಲ್ಲ ಅರ್ಜುನ ಬಂದಿಲ್ಲ.
ಏನಕ್ಕೆ ಮದ ಆಯ್ತಾ ಅರ್ಜುನನಿಗೆ ಏನಾದರೂ?
ಮಾದ ಏನಿತ್ತಿಲ್ಲ, ಅವ್ರು ತಗೊ ಬರ್ತಾ ಇತ್ತಿಲ್ಲ ಅಷ್ಟೇ.
ಓಕೆ.
ಹ್ಮ್
ಮಹೇಶ್ ಅವ್ರು ಇದ್ದಿದ್ದ ಕಾರ್ಯಾಚರಣೆ,
ಆ ಟೈಮಲ್ಲಿ ಮಹೇಶ್ ಅವ್ರ ತಂದೆ ಇದ್ದಿದ್ದು ತಂದೆ ಇದ್ದಿದ್ದು.
ಮಹೇಶ್ ಅವ್ರ ತಂದೆನಾ? ಓಕೆ. ಹಾಂ ಹಾಂ, ಮತ್ತೆ ಒಳ್ಳೆ ಸುಮಾರು ಹೊತ್ತು ಫೈಟ್ ಆಯ್ತಾ ಅದನ್ನು?
ಹ್ಞೂ ನಮ್ಮ ಮನೆಗೆ ಸುಮಾರು ಹೊತ್ತು ಫೈಟ್ ಆಯಿತು, ಸುಮಾರು ಸುಮಾರು ಹೊತ್ತೇ ಆಯಿತು, ಅದಕ್ಕೆ ಆಯಿತು.
ಓ,
ಮತ್ತು ಇನ್ನೊಂದು ಆನೆ ಹಿಡಿದಿದ್ದು ಒಂದು ಮೊಕ್ಕನ ಅಲ್ಲಿ ಹಿಡ್ಕೊಬಂದು ಇಲ್ಲಿ ಇಲ್ಲೇ ನಮ್ಮ ಹತ್ರ ಇತ್ತು ಒಂದು ಮೊಕ್ಕನ, ಅದನ್ನು ಲಾರಿಗೆ ಹತ್ತಿಲ್ಲ, ಅದನ್ನು ಸುಮಾರು ಹೊತ್ತು ಚರ್ಚೆ ಮಾಡಿದೆ.
ಯಾವ್ದು?
ಚಿಕ್ಕದು ಆದ್ರೂ ಆನೆ ಕುಳ್ಳ ನಮ್ಮ ಹತ್ರ ಇಲ್ಲಿ ಕ್ಯಾಂಪಲ್ಲಿ ಇತ್ತು ಒಂದು ಧ್ರುವ, ಅದನ್ನು ಲಾರಿಗೆ ಹತ್ತಿತ್ತಿಲ್ಲ, ಬಂಡೆ ಜಾಸ್ತಿ ಅದು, ಅದನ್ನು ಸ್ವಲ್ಪ ಸುಮಾರು ಹೊತ್ತು ಚರ್ಚೆ ಮಾಡಿದೆ.
ಏ ಧ್ರುವನಾ? ಹಾಂ ಹಾಂ, ಓಕೆ. ಹಾಂ
ಅದಕ್ಕಿಂತ ಇವಾಗ ಇದರಲ್ಲಿ ಕರಡಿ ಒಂದು ಫೈಟ್ ಚೆನ್ನಾಗಿ ಮಾಡುತ್ತೆ ಮಾತ್ರ.
ಹಾಂ, ಅದು ಹಾಂ ಹಾಂ,
ಅದೇನು ಇಂಜೆಕ್ಷನ್ ಡಾಟ್ it ಮಾಡಿಲ್ಲ, ಅದಕ್ಕಿಂತ ಮುಂಚೆ ಡಾಟ್ ಫೈಟ್ ನಡೆದಿರೋದು ಎರಡಕ್ಕೆ.
ಅದು ಸ್ಟೋರಿ ಒಂದು ಸ್ವಲ್ಪ ಚೆನ್ನಾಗಿ ಬಿಡಿಸಿ ಹೇಳ್ಕೊಡಿ.
ಅದು
ಮಲಗಿದಿದೆ ಅದು?
ಅದು ಫಸ್ಟ್ ಕಾಫಿ ತೋಟದಲ್ಲಿ ಮನಗ್ತಾ ಇತ್ತು, ಹೋಯ್ತು ಎಲ್ಲ ನೀರೆಲ್ಲ ಮುಳುಗ್ಕೊಂಡು ಅಲ್ಲಿ ಒಂದು ಒಂದು ಕೆರೆ ಐತೆ, ಅಲ್ಲಿ ಮುಳುಗ್ಬಿಟ್ಟು ಹೋಗಿ ಅದು ಕಾಫಿ ತೋಟದಲ್ಲಿ ಒಳ್ಳೆ ನಿದ್ದೆ ಮಾಡ್ತಾ ಇತ್ತು.
ಹಾಂ ಹಾಂ
ನಮ್ಮ ಮನೆ ಬರೋ ಗಂಟ್ಲು ಇವರೆಲ್ಲ ಆನೆಗಳೆಲ್ಲ ಕಾಯ್ಕೊಂಡಲ್ಲಿ ಬಂತಿದ್ರು ಬಂದು ಎಲ್ಲ ಆನೆಗಳು ನಮ್ಮ ಮನೆ ಇಲ್ಲೇ ತಗೊಂಡೋಗಿದ್ದು ಮತ್ತಿಗೂಡಿಂದ. ಎಲ್ಲ ಆನೆಗಳು ಅಲ್ಲೇ ಇದ್ದವು ಮೊದಲು, ಬಿ ಕೋಡ್ ಕ್ಯಾಂಪಲ್ಲೇ ಇದ್ದವು ಅವು.
ಹಾಂ ಹಾಂ,
ಅಲ್ಲಿಗೆ ಬಂದು ನಾನು ಇಲ್ಲಿಂದ ಮತ್ತಿಗೋಡಿಂದ ಅಲ್ಲಿಗೆ ಹೋದೆ. ಅಲ್ಲಿ ಹೋದ ಕ್ಷಣ ಎಲ್ಲ ಲಾರಿ ತಗೊಂಡು ಅಲ್ಲಿಗೆ ಹೋದು, ಅಲ್ಲಿ ಹೋಗಿ ಗಾದಿ ನಮ್ದಗಳೆಲ್ಲ ಕಟ್ಟಿ ಹಗ್ಗಗಳೆಲ್ಲ ಹಾಕ್ಕೊಂಡು ಡೈರೆಕ್ಟಾಗಿ ಅಲ್ಲಿ ಹೋಗೋತ್ತಿಗೆ ಮನಗ್ತಾ ಇತ್ತು. ಇಲ್ಲಿ ಐತೆ ಅಂತ ಹೇಳಿದ್ರು ಕಾಫಿ ತೋಟದಲ್ಲಿ. ಅಲ್ಲಿ ಐತೆ ಅನ್ನೋದಕ್ಕೆ ಸ್ವಲ್ಪ ಸಪ್ತ ಮಾಡಿದಕ್ಕೆ ದಡಾಕ್ ಅಂತ ಇದ್ಬಿಡ್ತು.
ಅದೇನೋ ಮರದ ಕೊಂಬೆನೆಲ್ಲ ಎಳೆದೆ ಅಂತ.
ಏನು ಮರಕೊಂಬೆ ಎಲ್ಲ ಎಳೆದು ನಿಂತ್ಕೊಬಿಡ್ತಾ ಎದ್ದು ಎದ್ದು ನಿಂತ್ಕೊಂಡ ತಕ್ಷಣ ನಾನು ನಮ್ಮ ನಾ ಸ್ವಲ್ಪ ಹಳ್ಳದ ಭಾಗದಲ್ಲಿದ್ದೆ, ಅದು ಮೇಲ್ಭಾಗದಲ್ಲಿತ್ತು. ನಾನು ಸುಮ್ಮನೆ ತಗೊಂಡು ಹೋದೆ ನೋಡೋಣ ಅಂತ. ಅದು ಹಿಂಗೆ ಹೋಗೋತ್ತಿಗೆ ಒಂದ್ಸತಿ ಫೈಟ್ ಬಂದ್ಬಿಡ್ತು.
ಓ, ಫೈಟ್.
ಒಂದೇಟು ಡಾಕ್ಟರ್ ಸಾಹೇಬ್ರಿಗೆ ಹೇಳಿದೆ, ಇಂಜೆಕ್ಷನ್ ಡಾಟ್ ಮಾಡೋದು ಬೇಡ, ಹೊಡೆದಾಡ್ಲಿ ನೋಡೋಣ ಅಂತ, ಒಂದು ಸ್ವಲ್ಪ ಹೊತ್ತು ಫೈಟ್ ಮಾಡಲಿ ನೋಡೋಣ ಗೊತ್ತಾಯ್ತದೆ ಅಂತ.
ಹಾಂ ಹಾಂ
ಅದೊಂದು ಎರಡು ರೇಟ್ ಬಂದು ಬೀಳುತ್ತಷ್ಟೇ.
ಹಾಂ,
ಮೂರನೇ ಏಟಿಗೆ ಅದನ್ನ ತಳ್ಕೊಂಬಂದ್ಬಿಡ್ತು ನಮ್ಮ ಮನೆಯಿಂದ.
ಅಲ್ಲಿಂದ
ಅಲ್ಲಿಂದ ಅದು ಡಾಟ್ ಮಾಡಿಸ್ಕೊಂಡು ಬಂದು ಸುಗ್ರಿಯನ್ನ ಎದುರಿಸಿರೋದು, ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಸುಗ್ರಿನ ಎದುರಿಸಿರೋದು.
ಓ ಓ
ಫಸ್ಟಲ್ಲಿ ಏನದು ಸುಗ್ರಿಯನ್ನ ಬಂದು ಎದುರಿಸೋದಲ್ಲ, ಡಾಟ್ ಮಾಡಿಸ್ಕೊಂಡು ಬಂದ ನಂತರ ಸುಗ್ರಿನ ಎದುರಿಸಿದಲ್ಲಿ.
ಹ್ಮ್, ಅಲ್ಲಿಂದ ಪ್ರಶಾಂತ ಕಟ್ಟಿ ಅಲ್ಲ.
ಅಲ್ಲೆಲ್ಲ ಅಲ್ಲಿ ಯಾವನೇ ಕಟ್ಟಿಲ್ಲ ಅಲ್ಲಿ, ಅದು ಹೋಗಿ ರೋಡಲ್ಲೇ ಬಿದ್ಕೊಬಿಡ್ತು, ಕಟ್ಟಿ ಎಳಿದಿಲ್ಲ ಅದನ್ನ.
ಓ,
ಮೈನ್ ರೋಡಿಗೆ ಹೋಗಿ ಬಿದ್ಕೊಬಿಡ್ತು. ಕಾಫಿ ತೋಟದ ರೋಡ್ ಐತೆ ದೊಡ್ಡದು,
ಅದು ಅಭಿಮನ್ಯುಗೆ ಒಂದು ಸ್ವಲ್ಪ ಗಾಯನೂ ಆಗಿತ್ತಲ್ಲ ಬಂದು ಸೊಂಡಿಲ್ ಪಕ್ಕ.
ಸ್ವಲ್ಪ ಏಟು ಆಯ್ತಷ್ಟೇ, ಒಂದೇಟು ಆಯ್ತಷ್ಟೇ ಅದು.
ಹಾಂ
ಅಲ್ಲಿಂದ ಎಳ್ಕೊಬಂದು ಎಳ್ಕೊಂಡು ಹೋಗಿಲ್ಲ ಅದನ್ನ. ಅಲ್ಲಿಂದ ಅಲ್ಲಿ ಕಲ್ಲ ಅಲ್ಲಿ ಗಾಡಿ ರೋಡಿಗೆ ಹೋಗಿ ಬಿದ್ಕೊಬಿಡ್ತು ಅದನ್ನ ಅಂತ. ಅಲ್ಲಿ ಎಳೆ ಜಾಗ ಎಳೆಕೆ ಚಾನ್ಸ್ ಸಿಕ್ಕಿಲ್ಲ ಅದಕ್ಕೆ.
ಹಾಂ ಹಾಂ
ಅಲ್ಲಿಂದ ಅಲ್ಲೇ ಕ್ರೇನ್ ತರಿಸಿ, ಅಲ್ಲೇ ಲಾರಿ ತರಿಸಿ, ಅಲ್ಲೇ ಎತ್ತಿ ಹಾಕೊಂಡು ನಟ್ಟಿಗೆ ಇದು ಬರಗೆ ಕಿರಾಲ್ಗೆ ತಂದು, ಕಿರಾಲಕ್ಕೆ ಹಾಕೋ ಗಂಟೆ ನಾನೇ ಬಂದಿದ್ದೆ.
ಹಾಂ, ಹೌದಲ್ವಾ?
ಕಿರಾಲ್ಗೆ ಬಂದು ಅಲ್ಲೇ ಹಾಕ್ಬಿಟ್ಟು ಅನಂತರ ಪುನಃ ವಾಪಸ್ಸು ಹಾಸನಕ್ಕೆ ಹೋಗಿದ್ದೆ ಆನೆ ಹಿಡಿಯಕ್ಕೆ.
ಅಲ್ಲಿ ಅಲ್ಲಿಂದ ಹೋಗಿ ಬೇರೆ ಯಾವುದು ಆನೆ ಹಿಡಿದ್ರಲ್ಲ? ಇದು ಸೀಗೆ ಸೀಗೆ ಸೀಗೆಗುಡ್ಡ ನೀವು ಹಿಡ್ದಿಲ್ಲ ಕಂತಲ್ಲ?
ಬೇರೆ ಹೋಗಿ ಸೀಗೆಗುಡ್ಡ. ಸಿ ನಾನು ಹೋಗಿದ್ದೆ ಸೀಗೆಗುಡ್ಡ ಹಿಡಿಯೋಕ್ಕೆ.
ಅಲ್ಲ, ಕಾರ್ಯಾಚರಣೆ ಮಾಡಿಲ್ವಾ ಅಂತ ಅಭಿ?
ಕಾರ್ಯಾಚರಣೆ ಇಲ್ಲ, ನಮ್ಮ ಆನೆ ಹೋದ್ರೆ ಕಿರಿಸ್ತಿತ್ತು, ಅದು ಎದುರ್ಕೊಳ್ತಿತ್ತು.
ಓ ಹಾಗೆ.
ಅದು ಅದೇನಷ್ಟು ದೊಡ್ಡ ಆನೆ ಇಲ್ಲ.
ಹಾಂ
ಸ್ಟಾರ್ಟ್ ಇಂಜೆಕ್ಷನ್ ಡಾಟ್ ಮಾಡಕ್ ಹೋಗಿದ್ದು, ಆ ಬಂದು ನಿಂತ್ಕೊಬಿಡ್ತು ಗುತ್ತಿ ಒಳಗಡೆ, ಡಾಟ್ ಮಾಡೋಕ್ಕಾಗಿಲ್ಲ ನಮ್ಮ ಮನೇಲಿ.
ಹಾಂ
ಸುಮ್ಮನೆ ಬಂದು ನಿಂತ್ಕೊಬಿಡ್ತು. ನಲ್ಲದಲ್ಲಿ ಹೋದು ಡಾಟ್ ಮಾಡೋಕ್ಕಾಗಿಲ್ಲ.
ಹ್ಞೂ
ಈ ಹಿಂದೆ ಫುಲ್ಲು ಬೈಲಲ್ಲಿ ಬಂದು ಮನಗ್ತಾಯ್ತು, ಆವಾಗ ಡಾಟ್ ಮಾಡಿದ್ದು ಸೀಗೆ ಗುಡ್ಡನಿಗೆ.
ಸೀಗೆಗುಡ್ಡನಿಗೆ.
ಹಾಂ
ರೌಡಿ ರಂಗಾಗ ನಿಮಗೆ ಅಲ್ಲಿ ಸುಮಾರು ಹೊತ್ತು ಸತಾಯಿಸಿದ್ದೆ ಅಲ್ವಾ?
ಹಾಂ ರೌಡ್ ರಂಗನ ಸುಮಾರು ಫೈಟ್ ಮಾಡಿದೆ, ಶ್ರೀಕಂಠ ಮಾಡಿದೆ.
ಅದೀಗ ಹಾಂ
ಈಗಿನ ಇದರಲ್ಲಿ ಕರಡಿ ಒಂದು ಫೈಟ್ ಮಾಡಿದೆ, ಚೆನ್ನಾಗಿ
ಕರಡಿ ಒಂದು ಒಳ್ಳೆ ಫೈಟ್, ಸುಮಾರು ಹೊತ್ತು ಫೈಟ್ ನಡೀತಿದ್ಯಾ?
ಫೈಟ್ ಮಾಡಿದೆ. ಎಲ್ಲ ಒಂದು ಮೂರು ನಾಲ್ಕು ಏಟು ಅಂತ ಏಟು ಅದ್ರ ಫೋರ್ಸಲ್ಲಿ ಬಿದ್ದಿದೆ ಅದು.
ಹಾಂ
ಎದುರಿಸ್ಬಿಡ್ಬೇಕಂತ ಆನೆಗಳ ಎದುರಿಸ್ಕೊಂಡಿತ್ತಲ್ಲ ಅಲ್ಲಿ ಎಲ್ಲ.
ಹಾಂ
ಇವು ಬಾಕಿ ನಮ್ಮ ಸಾಕಿದ ಆನೆಗಳನ್ನ ಎದುರಿಸ್ಬಿಡೋದು ಅದು. ಅಲ್ಲಿ ನಮ್ಮ ಆನೆ ಅದಕ್ಕೆ ತಡೆದು ನಿಲ್ಲಿಸಿದೆ.
ಹಾಂ ವಿಮಾನ ಆಗಿದೆ, ತಡೆದು ನಿಲ್ಲಿಸಿ, ಬೇರೆ ಆದರೆ ಕಷ್ಟ ಇತ್ತು.
ಹ್ಞೂ ತಡೆದು ನಿಲ್ಲಿಸಿದೆ. ಎಲ್ಲ ಆನೆಗಳನ್ನ ಓಡಿಸ್ಬಿಡ್ತಿತ್ತು ಅದು.
ಹೌದು.
ಡಾಕ್ಟರ್ ಸಾಹೇಬ್ರು ಹಂಗೆ ಹೇಳಿದ್ರು, ಬಾಕಿ ಆನೆಗಳನ್ನ ಓಡಿಸ್ಬಿಡೋದು ಇದು ಅಂತ.
ಹಾಂ
ಹಾಂ, ಭಾಳ ಸ್ಟ್ರಾಂಗಲ್ಲಿತ್ತು ಅದು.
ಹೌದಲ್ಲ, ಬೇರೆ. ಹ್ಮ್, ಅದೇ ಈಗ ಕಾರ್ಯಾಚರಣೆ ಕಡಿಮೆ, ಬೇಡ, ಕಾರ್ಯಾಚರಣೆಗಳೇ ಬೇಡ ಅಂತ ನಮ್ಮ ಆಸೆನೂ ಅಷ್ಟೇ,
ಈಗ ಮತದಲ್ಲಿ ಐತೆ, ಈಗ ಕಾರ್ಯಾಚರಣೆ ಎಲ್ಲ ಈಗ ಹೋಗೋಗಿಲ್ಲ. ಬಾಕಿ ನಮ್ಮ ಆನೆಗಳು ಬಾಕಿ ಆನೆಗಳು ಕಾರ್ಯಾಚರಣೆ ಮಾಡ್ಕೊಂಡಿದ್ದಾವೆ ಎಲ್ಲ ಆನೆ.
ಹೋಗಾಗಿಲ್ಲ, ಬೇಡ. ಹ್ಮ್ ಏನ್ ಹೇಳ್ತೀರಾ ಅಭಿಮನ್ಯು ಇಷ್ಟು ವರ್ಷ ಕೆಲಸ ಮಾಡಿದೆ ಕಾರ್ಯಾಚರಣೆಗಳನ್ನ, ಆ ನಾವು ಜ್ಞಾನ ಮಾಡೋದು ಕಾರ್ಯಾಚರಣೆಗಳು ಬೇಡ, ಇನ್ನು ಅಭಿಮನ್ಯು ಸಿಗೋದು, ಅಭಿಮನ್ಯು ಇರುವಷ್ಟು ಕಾಲ ನೀಟಾಗಿ ಆರಾಮಾಗಿರ್ಲಿ.
ಅಲ್ಲ, ಕಾರ್ಯಾಚರಣೆ ಮಾಡ್ಲಿ, ಅಭಿಮನ್ಯ ಮಾಡೋದು ಬೇಡ ಅಂತ ಹೇಳಲ್ಲ ನಾನು. ಕಾರ್ಯಾಚರಣೆ ಮಾಡ್ಲಿ, ಈಗ ಇರೋಂಥ ಆನೆಗಳು ಇನ್ನು ಸ್ವಲ್ಪ ಚೆನ್ನಾಗಿ ಕೆಲಸ ಕಲ್ಕೊಂಡು ಇನ್ನು ಸ್ವಲ್ಪ ಅಭಿಮನ್ಯನಿಗೆ ಕೆಲಸ ಮಾಡ್ಲಿ ಅಂತ ಆಚರಿಸ್ತೀನಿ ಅದಕ್ಕೆ ನಾನು.
ಅದೇ ಅಭಿಮನ್ಯುದು ಉತ್ತರಾಧಿಕಾರಿ ಯಾರಾಗ್ಬೋದು ನೆಕ್ಸ್ಟ್? ಧನುಂಜಯ.
ನಾ ಅಷ್ಟು ಅವು ಒಂದು ನಾವು ಅಲ್ಲಿ ಮಾವುತರುಗಳು ಮಾಡಿಸೋದ್ರ ಮೇಲೆ ಡಿಮ್ಯಾಂಡ್ ಆಯ್ತಾ ಇರ್ತದೆ.
ಆ ಆ
ಅದ್ರಲ್ಲಿ ಭಾರ ಹೊರೋದ್ರಲ್ಲಿ ಆಗಿರಲಿ, ಒಂದು ಆನೆ ಹಿಡಿಯೋದಕ್ಕೆ ಹೋಗಿರಲಿ ಆಗಿರಲಿ, ನಾವು ಮಾವುತರ ಮೇಲೆ ಏನು ಕೂತ್ಕೊಂಡು ನಾವು ಮಾಡಿಸ್ತೀವಿ ಅದ್ರ ಮೇಲೆ ಡಿಮ್ಯಾಂಡ್ ಆಗೋ ಮಾವುದ್ರಲ್ಲಿ ಮಾಡ್ತೀವಿ.
ಹ್ಮ್. ನಮಗೆ ಇನ್ನೊಂದು ಕ್ಯೂರಿಯಾಸಿಟಿ ಅಂತ ಹೇಳಿದ್ರೆ ಏಕಲವ್ಯನ ಬಗ್ಗೆ ಒಂಚೂರು ಹೇಳಿ, ಹೇಗೆ ಏಕಲವ್ಯ?
ಯಾಕಂದ್ರೆ ಭಾಳ ಚೆನ್ನಾಗಿದೆ ಆನೆ, ಭಾಳ ಅದ್ಭುತ ಆಗಿದೆ, ಏನು ತೊಂದರೆ ಇಲ್ಲ.
ಭಾರಿ ಸ್ಪೀ
ಇನ್ನೂ ಕೆಲಸ ಕಲಿಯೋದು ಭಾಳ ಐತೆ, ಇನ್ನು ಮುಂದ್ಗಡೆ ಕಲ್ ಈಗ ಕಲ್ಕೊಂಡು ನಡೆಯೋದ್ರಲ್ಲೂ ತುಂಬ ಸ್ಪೀಡ್ ಇದೆ.
ನಡೆಯೋದ್ರಲ್ಲಿ ತುಂಬ ಸ್ಪೀ
ಈಗ ಹೋಗಿ ಒಂದು ಎಣ್ಣಾನೆ ಹಿಡಿಯೋತ್ತಿಗೆ ಕಾಲರ್ ಹಾಕತ್ತೆ, ಅದ್ರ ಮೇಲೆ ಡಾಟ್ ಆಗಿರೋದು.
ಹೌದಾ?
ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ.
ಫಸ್ಟ್ ಟೈಮೇ ಒಳ್ಳೆ
ಫಸ್ಟ್ ಟೈಮ್ನಲ್ಲೇ ಒಳ್ಳೆ ವರ್ಕ್ ಕೆಲಸ ಮಾಡಿದೆ, ಒಳ್ಳೆ ಆನೆ.
ಸುಗ್ರಿ ಹ್ಮ್ ಮತ್ತೆ ನಮ್ಮ ಸುಗ್ರೀವ ಧನುಂಜಯ.
ಸುಗ್ರಿಯ ಧನಂಜಯ, ಸುಗ್ರಿಯನ್ ಒಳ್ಳೆ ಕೆಲಸ ಮಾಡ್ತಾ ಧನಂಜಯನ ಎಳೀತದೆ. ಈ ಎಲ್ಲ ಆನೆಗಳು ಸುಮಾರು ಬಂದು ಎಲ್ಲ ಆನೆ ಹಿಡಿಯೋ ಜಾಗದಲ್ಲಿ ಅಭಿಮಾನಿ ಜೊತೆ ಬಂದು ಬಂದು ಸುಮಾರು ಎಲ್ಲ ಕಲ್ಕೊಂಡು ಬಿಟ್ಟಿದ್ದಾವೆ. ಈಗ ಎಲ್ಲ ಮಾಡ್ಕೊಂಡು ಹೋಯ್ತಾ ಇದ್ದಾವೆ, ಎಲ್ಲ ಚೆನ್ನಾಗಿ ಮಾಡ್ತದೆ.
ಹಾ ಹ್ಮ್
ಪ್ರಶಾಂತ್ ಮಾಡ್ತದೆ, ಸುಗ್ರಿಯ ಮಾಡ್ತದೆ.
ಹಾ ಪ್ರಶಾಂತ್ಗೆ ಎಷ್ಟು ವಯಸ್ಸಿರ್ಬೋದು ಅಂದಾಜು ವಸಂತ?
ಪ್ರಶಾಂತಿಗೆ ಒಂದು ಐವತ್ತ ಐವತ್ತಾರು ಗಂಟ್ಲು ಹೋಗ್ಬಿಟ್ಟಿದೆ ಪ್ರಶಾಂತಿಗೆ.
ಓ, ಅದು ಅಭಿಮನ್ಯು ಸಮಕಾಲದಲ್ಲಿದೆ, ಏಜೆಲ್ಲ ಇದೆ ಅಲ್ವಾ?
ಸಮಕಾಲದಲ್ಲಿ ಏಜಲ್ಲಿ ಇದೆ. ಇವಾಗ ಎಂತಾದ್ರು ಈಗ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಏಕಲವ್ಯ, ನಮ್ಮ ಹತ್ರ ಮಹೇಂದ್ರ, ಮತ್ತೆ ಸುಮಾರು ಆನೆಗಳು ಇದ್ದಾವೆ.
ಹಾಂ ಹಾಂ ಮಹೇಂದ್ರ.
ಇವೆಲ್ಲ ನಾವು ಈಗ ಕಲ್ಕೊಂಡು ಹೋಗ್ಬೇಕು ಇದ್ದಾವೆ.
ಭವಿಷ್ಯಕ್ಕೆ ಕರಡಿ ಸೀಗೆಗುಡ್ಡ ಮುಂದಕ್ಕೆ ಒಳ್ಳೆ ಆನೆಗಳಾಗ್ಬೋದಾ?
ಮುಂದೆ ಈಗ ಸಡನ್ ಆಗಿ ಆಗಲ್ಲ, ಇನ್ನು ಇನ್ನೊಂದು ಒಂದೊಂದು ಒಂದೇ ವರ್ಷ ಎರಡು ವರ್ಷದಲ್ಲಿ ಎಲ್ಲ ರೆಡಿ ಆಯ್ತು.
ಕರಡಿ ಅಂದಾಜು ಕರಡಿಗೆ ಒಂದು ಎಷ್ಟು ವರ್ಷ ವಯಸ್ಸು ಇರ್ಬೋದು ವಸಂತ?
ಕರಡಿಗೆ ಒಂದು ನನ್ನ ಲೆಕ್ಕದಲ್ಲಿ ಒಂದು ನಲ್ವತ್ತು ವರ್ಷ ಹತ್ರ ಆಗಿದೆ ಅದಕ್ಕೆ.
ನಲ್ವತ್ತಾಗಿದೆ ಎಲ್ಲ, ಇಪ್ಪತ್ತೈದು ಎಲ್ಲ ಆಗಿದೆ ಅದೇ
ಆಗಿದೆ. ಇಪ್ಪತ್ತೈದು ಇಪ್ಪತ್ತೈದು ವಯಸ್ಸಿಗೆ ಆನೆ ಹೊಡೆದಾಡೋಕ್ಕಾಗಲ್ಲ ಅಷ್ಟೊಂದು.
ಅಲ್ಲ?
ಇಪ್ಪತ್ತೈದು ವಯಸ್ಸಿಗೆಲ್ಲ ಆನೆಗಳು ಸುಮಾರು ಗಂಡಾನೆಗಳು ಕಂಡ್ರೆ ಓಡ್ತವೆ ಎದುರ್ಕೊಂಡು.
ಹೌದೌದು.
ಹಾಂ, ಸೀಗೆ ಕೂಡ ಸ್ವಲ್ಪ ಏಜ್ ಕಮ್ಮಿ ಇದೆ, ಕಮ್ಮಿ ಇದೆ.
ಸೀಗೆ ಗುಡ್ಡ ಕಮ್ಮಿ ಇದೆ ಅಲ್ಲ? ಹ್ಮ್ ಅದೇ.
ಸೀಗೆ ಕೂಡ ನೀವು ಬೇಕಾದ್ರೆ ಸ್ವಲ್ಪ ಏಜ್ ಕಮ್ಮಿ ಹೇಳ್ಬೋದು.
ಹ್ಮ್
ಇದಕ್ಕೆ ನಲ್ವತ್ತು ಹತ್ರನೇ ಇದೆ
ಹೌದು, ಕರಡಿಗೆ ಅಷ್ಟಿದೆ ಅಲ್ಲ.
ಕರಡಿಗೆ ಅಷ್ಟು
ಈಗ ಒಂದು ಬೇಗ ಬರ್ಬೋದೇನೋ.
ಬೇಗ ಬರೋ ಬರ್ತವೆ. ಇನ್ನೊಂದು ವರ್ಷದ ಒಳಗಡೆ ಎಲ್ಲ ಟ್ರೈನಿಂಗ್ ಸುಮಾರು ಈಗ ಆಗಿದೆ.
ಹ್ಮ್
ಇನ್ನು ಸ್ವಲ್ಪ ಇನ್ನೊಂದು ವರ್ಷದ ಒಳಗಡೆ ಟ್ರೈನಿಂಗ್ ಆಗಿ ಆಗುತ್ತೆ.
ಟ್ರೈನಿಂಗ್ ಆಗೇ ಆಗ್ತದೆ ಅಲ್ವಾ?
ಹೌದು.
ಮತ್ತೆ ಇದು ನಮಗೆ ಇನ್ನೊಂದು ಇದೇ ವಿಡಿಯೋ ಮುಖಾಂತರ ಕೇಳೋದಂತ ಹೇಳಿದ್ರೆ, ತಂದೆ ಬಗ್ಗೆ ಒಂಚೂರು ಎಲ್ಲಾರು ಕೇಳ್ತಾರೆ. ನಮ್ಮ ಸಣ್ಣಪ್ಪ ಅವರು ಇದರಲ್ಲಿ ಅರ್ಜುನಿಂದ ಕಾವಡಿ ಬಂದಾದ್ಮೇಲೆ ಅಭಿಮನ್ಯುವೊಟ್ಟಿಗೆ ಸಣ್ಣಪ್ಪನವರೊಟ್ಟಿಗೆ ಯಾರು ಕಾವಡಿಗೆ ಇದ್ರು?
ಅವ್ರು ಎಪ್ಪತ್ತ ಏಳಲ್ಲಿ ಅನ್ನೋ ಅಭಿಮನ್ಯನಿಗೆ ಮಾವುತನಾಗಿ ಅನ್ನೋ ಬಂದ್ರಂತೆ ನಮ್ಮ ತಂದೆ.
ಹಾಂ,
ಆಗ ನಮ್ಮ ತಂದೆ ಜೊತೆ ಸೋಮಯ್ಯ ಅಂತ ಅವ್ರು ಅಳ್ಮೆಯನ್ನು ಒಬ್ಬ ಕವಾಡಿ ಆಗಿದ್ರು ಅವ್ರಿಗೆ, ಸೋಮಯ್ಯ ಅಂತ ನಮ್ಮ ತಂದೆ ಕ ಅಳುಮೆಯನ್ನಾಗಿದ್ರು.
ಸೋಮಯ್ಯ ಅಂತ. ಓಕೆ.
ಅವ್ರು ಎರಡು ಜನ ಕೆಲಸ ಮಾಡ್ತಾರೆ. ಅದು ಫುಲ್ಲು ನಮ್ಮ ಚಿಟ್ಟಪ್ಪ ಡಾಕ್ಟರ್ಗೆಲ್ಲ ಗೊತ್ತಿದೆ.
ಓ
ಅವ್ರ ಜೊತೆ ಸಿಕ್ಕಾಪಟ್ಟೆ ನಮ್ಮ ಚಿಟ್ಟಪ್ಪ ಡಾಕ್ಟರ್ ಜೊತೆ ಸಿಕ್ಕಾಪಟ್ಟೆ ಅವ್ರು ಕೆಲಸ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅವ್ರ ಬಗ್ಗೆ ಇಡೀ ಚಿಟ್ಟಪ್ಪ ಡಾಕ್ಟರ್ಗೆ ಇಡೀ ಸಾಹೇಬ್ರಿಗೆ ಗೊತ್ತಿದೆ.
ಚಿಟ್ಟಪ್ಪ ಡಾಕ್ಟ್ರಿಗೆ ನೀವು ಎಷ್ಟು ವರ್ಷಕ್ಕೆ ಬಂದ್ರ ಆನೆ ತಂದೆಯೊಟ್ಟಿಗೆ ಕೆಲಸ ಮಾಡ್ಲಿಕ್ಕೆ?
ಹ್ಮ್ ನಾನು ಚಿಕ್ಕಿದ್ರಿಂದ ನಮ್ಮ ತಂದೆ ಜೊತೆ ತಿರುಗಾಡಿದ್ದೀನಿ.
ಚಿಕ್ಕದು ಅಂತ ಹೇಳಿದ್ರೆ ಅಂದಾಜು ಎಷ್ಟು ವರ್ಷದಿಂದ?
ಅಂದಾಜು ಏಜ್ ನನಗೆ ಅಷ್ಟೊಂದು ಗೊತ್ತಾಗಿಲ್ಲ.
ಈಗ ಸುಮಾರು ಹಳೆಯ ಫೋಟೋಗಳೆಲ್ಲ ಸಿಕ್ಕಿದಾಗ ತುಂಬಾ ಚಿಕ್ಕದ್ರಲ್ಲೇ ಆನೆಯಲ್ಲಿದ್ದೀರಾ.
ಹೌದು,
ನನ್ನ ಒಂದು ಫೋಟೋ ಸಿಕ್ತು ನನಗೆ,
ಒಂದು ಇಪ್ಪತ್ತೈದು ವರ್ಷ ಹಿಂದೆ ಹಿಂದೆ ಬಂದಿದ್ದೀನಿ ನಾನು.
ಇಪ್ಪತ್ತೈದಕ್ಕಿಂತ ಚಿಕ್ಕದ್ರಲ್ಲೇ ಇದೆ, ಮೀಸೆನೆ ಮುಡಿತಿಲ್ಲ ಆ ಟೈಮಲ್ಲಿ ಇದ್ದೀರಲ್ಲ.
ಚಿಕ್ಕದ್ರಲ್ಲೇ ಇದ್ದೀನಿ. ಹ್ಞೂ, ಚಿಕ್ಕ ಚಿಕ್ಕ ವಯಸ್ಸಿಂದ ತಿರುಗಾಡಿದ್ದೀನಿ ನಮ್ಮ ತಂದೆ ಜೊತೆ.
ಹ್ಮ್
ಕೆಲಸ ಇನ್ನೂ ಚಿಕ್ಕದ್ರನ್ನು ಸ್ವಲ್ಪ ಸೇರಿ ಬಂದಿದ್ದೀನಿ.
ಹ್ಮ್ ಏನ್ ಹೇಳ್ತೀರಾ ಇನ್ನು ಅಭಿಮನ್ಯು ಬಗ್ಗೆ?
ಅಭಿಮನ್ಯು ಯಾವತ್ತೂ ಅಭಿ ಅಭಿಮನ್ಯು ಅಭಿಮನ್ಯು ನಂಗೇನೆ ಇದೆ, ಅದ್ರ ಬಗ್ಗೆ ಏನು ಮಾತಾಡೋಗಿಲ್ಲ.
ಅಭಿಮನ್ಯು ನಿಮ್ಮ ಮನೆಯ ನಮ್ಮೆಲ್ಲರ ಪಾಲಿನ ದೇವರು, ಹಾಗೇನೆ ನಿಮ್ಮ
ನಮ್ಮ ಇಡೀ ನಮ್ಮ ಆನೆ ಎಷ್ಟು ಆನೆಗಳು ಇವೆ ಎಲ್ಲದಕ್ಕೆ ಪಾಲಿಗೆ ನಮ್ಮ ದೇವರ ಅಭಿಮನ್ಯನೇ.
ಅಭಿಮನ್ಯುನೇ ಅಲ್ವಾ? ಅಭಿಮನ್ಯು ಮಾಡಿದಷ್ಟು ಸಾಧನೆ ಮತ್ತೊಂದು ಆನೆ ಮಾಡ್ಲಿಕ್ಕಿಲ್ಲ.
ಮಾಡ್ಲಿ ಎಲ್ಲ ಗೌರ್ಮೆಂಟಲ್ಲಿ ಆನೆಗಳು ಒಳ್ಳೆ ಚೆನ್ನಾಗಿರೋ ಮಾತೃಗಳು ಚೆನ್ನಾಗಿ ಪಳಗಿಸಿ ಆ ರೀತಿ ಮಾಡಿ ಅಂತ ಅವ್ರೆಲ್ಲರ ಮೇಲೆ ನಾನು ಖುಷಿಯಿಂದ ಆಚರಿಸ್ತೀನಿ ಅಷ್ಟೇ.
ಮತ್ತೊಂದು ಆನೆ ಮಾಡ್ಲಿಕ್ಕೆ ಏನಾದ್ರು ಇಷ್ಟ ಇದೆಯಾ?
ಸಾಕು ಅಭಿಮನ್ಯನೇ, ಅಭಿಮನ್ಯನೇ ಸಾಕು.
ಅಭಿಮನ್ಯು ಸಾಕಂತ. ಮತ್ತೆ ಇನ್ನು ಎಷ್ಟು ಆನೆ ಹಿಡಿದಿರ್ಬೋದು ವಸಂತ ಈಗ ನಿಮ್ಮ ಲೆಕ್ಕದಲ್ಲಿ? ನಿಮ್ಮ ಕೈಯಲ್ಲೇ ಕೇಳ್ಬಿಡೋಣ ಅಂತ ಅನ್ನ.
ನಾನೇ ಒಂದು ಇನ್ನೂರು ಆನೆಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಅದು ಅವರು ನಮ್ಮ ಚಿಟ್ಟಪ್ಪ ಡಾಕ್ಟರ್ನ ಕೇಳಿದರೆ ಅದ್ರ ಎಷ್ಟು ಆನೆ ಹಿಡಿದ್ದಾರೆ ಅಂತ ಅವ್ರ ದಾಖಲೆನೇ ಅವ್ರ ಕೈಯಲ್ಲಿ ಇಡೀ ಗೊತ್ತಿದೆ. ಚಿಟ್ಟಪ್ಪ ಡಾಕ್ಟ್ರಿಗೆ ಒಂದು ಗೊತ್ತೇ, ನಾಗರಾಜ್ ಡಾಕ್ಟ್ರಿಗೆ ಒಂದು, ಅವರು ಫಸ್ಟ್ ಹಳೆಯ ಡಾಕ್ಟರ್ ಸಾಹೇಬ್ರುಗಳು ಇಲ್ಲಿಗೆಲ್ಲ ಅವ್ರಿಗೆ ಇದ್ರ ಅನುಭವ ಸುಮಾರು ಸಿಕ್ಕಾಪಟ್ಟೆ ಗೊತ್ತಿದೆ ಅವರಿಗೆ.
ಹಾಂ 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 ಓಕೆ. ಹುಲಿ ಕಾರ್ಯಾಚರಣೆ?
ಹುಲಿ ಕಾರ್ಯಾಚರಣೆ ಫಸ್ಟು ಚಿಟ್ಟಪ್ಪ ಡಾಕ್ಟರ್ ಅಲ್ಲಿ ಬಳ್ಳಿ ಹತ್ರ ಒಂದು ಹುಲಿ ಕ್ಯಾಪ್ಚರ್ ಮಾಡೋತ್ತಿಗೆ ಕಾಲಿಗೆ ಇದಾಗಿತ್ತು ಅನ್ನೋದ್ರಲ್ಲಿ ಒಂದು ಕ್ಯಾಪ್ಚರ್ಗೆ ಹೋಗಿದ್ದು ಅಲ್ಲಿ ಒಂದು.
ಹಾಂ,
ಮತ್ತೆ ಇನ್ನು ನಷ್ಟು ಬಂದ್ ಮಾಡಿದ್ದು ಅಂತ ಹೇಳಿದ್ರೆ ಇಲ್ಲಿ ಕೋಟೆ ಹತ್ರನೇ ಫಸ್ಟ್ ಕ್ಯಾಪ್ಚರ್ ಮಾಡಿದ್ದು ಹುಲಿದು.
ಹುಲಿನ ಅದು ನೀವು ಮತ್ತೆ
ಹಾ, ಆನೆ ಮೇಲೆ ಅಲ್ಲಿ ಒಬ್ರು ಹೆಂಗಸನ್ನ ತಿನ್ಕೊಬಿಟ್ಟಿತ್ತು ಹುಲಿ ಅಲ್ಲಿ ಕ್ಯಾಪ್ಚರ್ ಮಾಡಿದಾಗ.
ಓ
ಅದ್ರ ಅಂದಾನೆ ಅಲ್ಲಿ ಅಂದಾನೆ ಆನೆಗಳನ್ನ ಯೂಸ್ ಮಾಡಬೇಕು ಹುಲಿಗೆ ಅಂತ ಇವಾಗ ಆನೆಗಳನ್ನ ಯೂಸ್ ಮಾಡ್ತಿರೋದು ಅಲ್ಲಿ ಅಂದಾನೆ.
ಅಲ್ಲಿ ನಿಮ್ಮೊಟ್ಟಿಗೆ ಆವಾಗ ಕೃಷ್ಣನ ಇತ್ತು ಕಾಣುತ್ತಲ್ಲ?
ಹಾಂ, ಕೃಷ್ಣ ಮರಿ ಇತ್ತು.
ಕೃಷ್ಣ ನಿಮ್ಮ ಒಟ್ಟಿಗೆ ಕಾರ್ಯಾಚರಣೆ
ಓ, ಕೃಷ್ಣ ಸುಮಾರು ಕಾರ್ಯಾಚರಣೆಗೆ ಹೋಗಿದೆ. ಕೃಷ್ಣ, ಶ್ರೀರಾಮ, ಹರಿಸ, ಭರತ.
ಮರ್ತೇ ಹೋಗಿದೆ. ಹರ್ಷನ ಹರೀಸನ ಅದು?
ಹರಿಸ.
ಹರ್ಷ ಅಲ್ಲ,
ಹರ್ಷ ಅಂತಾರೆ ಅವರು, ಕೆಲವು ಜನ ಹರ್ಷನ್ ಅಂತಾರೆ, ಹರಿಸ ಅಂತೀವಿ ನಾವು.
ಅದ್ರ ಆನನೇ ಹರೀಶ, ಹೆಸರೇ ಹರೀಶ.
ಹರೀಶ ಹರೀಶ
ಅದೇ ಎಲ್ಲಾರು ಕೇಳಿದ ಹರೀಶ ಹರೀಶ ಅಂತ ಹೇಳ್ತಾರೆ.
ಅದನ್ನು ಒಳ್ಳೆ ಕಾರ್ಯಾಚರಣೆ ಮಾಡಿದೆ. ಚಿಟ್ಟ ಬಿಡಾಕರ್ ಸಾಹೇಬ್ರ ಜೊತೆ ಅದು ಶ್ರೀರಾಮ, ಕೃಷ್ಣ ಮರಿ ಇವೆಲ್ಲ ಒಳ್ಳೆ ಅವ್ರ ಜೊತೆ ಕೆಲಸ ಮಾಡಿ ಅವ್ರನ್ನ ಸ್ವಲ್ಪ ಕೇಳಿ ನೋಡಿ ಎಲ್ಲ ವಿಷಯಗಳನ್ನ ಇಡೀ ಹೇಳ್ಕೊಡ್ತಾರೆ ಇದ್ರ ಬಗ್ಗೆ. ಹಳೆ ಆನೆಗಳು ಅವ್ರ ಮಾತುಗಳು ಕೂತ್ರೆ ಹೆಂಗೆ ಆಡಿದೆ ಅಂತ, ಈಗಿನ ಮಾತುಗಳು ಕೂತ್ರೆ ಅವ್ರು ಹೇಳ್ತಾರೆ, ಈಗಿನ ಮಾತುಗಳು ಕೂತ್ರೆ ಕಣ್ಣು ಚೆನ್ನಾಗಿ ಕೆಲಸ ಮಾಡೋದಿಲ್ಲ ಆನೆಗಳು ಅಂತಾರೆ ಅವ್ರೆ.
ಹೌದು. ಮತ್ತೆ ಇದೇ ವಿಡಿಯೋದ ಮುಖಾಂತರ ಇನ್ನೊಂದು ಕೇಳ್ತೀನಿ, ಬಲರಾಮನ್ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ? ಬಲರಾಮನ್ನ ಎಲ್ಲ ಕೇಳ್ತಾರೆ, ಬಲರಾಮನ್ ಬಗ್ಗೆ ಒಂದ್ಸಲ ಕೇಳಿ ಸರ್. ವಸಂತನವ್ರು ಸಿಕ್ಕಿದ್ರೆ, ಅವ್ರು ತುಂಬಾ ಚಿಕ್ಕದ್ರಲ್ಲ ಅವರೊಟ್ಟಿಗೆ ನೋಡ್ಕೊಂಡಿದ್ರು.
ಬಲರಾಮ ಬಹಳ ಮುದ್ದಂತ ಆನೆನಿದು. ಅದು ಅಭ್ಯಾಸ ಆಗಿ ಬಂದ್ಮೇಲೆ ದಸರಾಗೆ ಹೋದ್ ಬಂದ್ಮೇಲೆ ಚಿಕ್ಕ ಮಕ್ಕಳನ್ನ ಹೋಗಿ ಹಿಡ್ಕೊಂಡು ಬರೋದು, ಅದ್ರ ಹತ್ರ ಬುದ್ಧಿಯಲ್ಲಿ ಅದೊಂದು ಚೆನ್ನಾಗಿತ್ತು. ಅಂದರೆ ಅದ್ರ ಹದಿನಾಲ್ಕು ವರ್ಷ ಒಂದು ಅಂಬಾರಿ ಹೋಯ್ತಿದೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಅದು ಒಳ್ಳೆ ಕೆಲಸ ಮಾಡ್ರ ಅಂತ ಆನೆ ನಮ್ಮ ಇಡೀ ಕರ್ನಾಟಕ ಅಂತೆಲ್ಲ ಬೇರೆ ದೇಶ ಎಲ್ಲ ಕಡೆ ನೋಡಂಗೆ ಅದನ್ನು ಒಂದು ಚಿನ್ನದ ಅಂಬಾರಿ ಹೋಗ್ತಿದೆ. ನಮ್ಮ ಅರ್ಜುನ ಹಂಗೆ ಹೋಗ್ತಿದೆ, ಅದನ್ನು ಅದು ಒತ್ತಿದೆ. ಅದನ್ನು ಒಂದು ಒಳ್ಳೆ ಆನೆ ಅಂತ ನನ್ನ ಖುಷಿ ಅನ್ನಿಸ್ತದೆ.
ಈಗ ಬಲರಾಮನಿಗೆ ಸಮಾಧಿ ಏನು ಆಗಿಲ್ಲ, ಅದ್ರ ಬಗ್ಗೆ ನಿಮಗೇನಾದ್ರೂ ಬೇಜಾರಿದೆಯಾ? ಎಲ್ಲ ಆನೆಗಳಿಗೆ ಸಮಾಧಿ ಆಗಿದ್ದಾವೆ ಅಂಬಾರಿ ಹೊತ್ತ.
ಅದಕ್ಕೂ ಮಾಡಲಿ, ಶ್ರೀರಾಮನಿಗೆ ಮಾಡಲಿ, ಕೃಷ್ಣ ಮರಿಗೂ ಸಮಾಧಿ ಮಾಡಲಿ, ಎಲ್ಲದಕ್ಕೆ ಸಮಾಧಿ ಮಾಡಲಿ. ಎಲ್ಲದೂ ಮತ್ತಿಗುಡ್ಲಿ ತಂದ್ರು ಮಣ್ಣುಗಳನ್ನ ತಗೊಬಂದು ಅಲ್ಲಿ ಒಂದು ಸಮಾಧಿ ಮಾಡಿದ್ರೆ ಎಲ್ಲರಿಗೂ ಖುಷಿ. ಬಂದಂಥ ಜನರು ನೋಡ್ಕೊಂಡು ನಿಂತ ಆನೆಗಳು ನಮ್ಮ ಗೌರ್ಮೆಂಟಲ್ಲಿ ನಮ್ಮ ಅರಣ್ಯ ಇಲಾಖೆದಿಂದ ಒಳ್ಳೆ ಕೆಲಸಗಳು ಮಾಡಿದೆ ಅಂತ ಎಲ್ಲರೂ ನೋಡ್ಕೊಂಡು ಹೋಗಕ್ಕೆ ಒಂದು ಖುಷಿಯಾಗಿರುತ್ತೆ.
ತುಂಬಾ ಕೆಲಸ ಮಾಡಿದಾವಲ್ಲ ಇಮ್ಮರು.
ತುಂಬ ಕೆಲಸ ಮಾಡಿದ್ದೇವೆ. ಕಿರ ಹಲ್ಲು ಕಟ್ಟೋದ್ರಲ್ಲಿ, ಆನೆ ಹಿಡಿಯೋದ್ರಲ್ಲಿ, ಅವುಗಳ ಲಾರಿಗಳು ಇಲ್ಲ ನಡ್ಕೊಂಡು ಹೋಗಿ ಅಂತೆಲ್ಲ ಭಾಳ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ್ದೀವಿ.
ಹೌದೌದು.
ಅದೆಲ್ಲ ತಂದು ಮಾಡಲಿ ಅಂತ ನನ್ನ ಕಡೆಯಿಂದ ಆಚರಿಸ್ತೀನಿ.
ನಾನು ಇದೇ ಒಂಥರ ಇನ್ನೊಂದು ಮಾತು ಕೇಳೋದಂತಿದ್ದೀನಿ. ಈ ಗಜಪಯಣನ ಒಂದ್ಸಲ ನಮ್ಮ ಮತ್ತಿಗೂಡಿನಲ್ಲಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಈಗ ನಮ್ಮ ಆನೆಗಳ ಕ್ಯಾಂಪ್ ಇರೋದು ದಸರಾಕ್ಕೆ ಆಲ್ಮೋಸ್ಟ್ ಆನೆಗಳು ನಮ್ಮ ಮತ್ತಿಗೂಡು ದುಬಾರೆಯಿಂದ ಹೋಗ್ತವೆ. ಇದು ಈಗ ತಗೊಂಡು ವೀರಣ್ಣ ಹೊಸಲಿ ಕಡೆ ಮಾಡಿ ಹೊತ್ತಿಗೆ ನಮ್ಮ ಮತ್ತಿಗೂಡು ನಮ್ಮ ಜನಾಂಗಗಳು, ಈಗ ನಿಮ್ಮ ಸ್ವಂತ ರಿಲೇಷನ್ಗಳು, ಹಳೆ ಮಾವುತರು, ಕಾವಡಿಗಳು ಯಾರಿಗೂ ಒಂದು ಅಲ್ಲಿ ಬಂದು ತಲುಪಕ್ಕಾಗಲ್ಲ ಪಾಪ, ವ್ಯವಸ್ಥೆಗಳು ಚೆನ್ನಾಗಿಲ್ಲ. ಆ ಗಜಪಯಣ ಅಂತ ಹೇಳೋದನ್ನ ನಿಮ್ಮವರಿಗೇನೆ, ನಿಮ್ಮವರಿಗೆ ಅಂತ ಹೇಳಿದ್ರೆ ಆನೆ ಬಳಸಿದ ಎತ್ತರ ಈ ಸಾಬ್ರು ಅವರು ಸುಮಾರು ಜನ ಇದ್ದಾರೆ, ಜೇನು ಕುರುಬರು ಜನಾಂಗದ ಇದ್ದಾರೆ, ರಿಟೈರ್ಡ್ ಆದ ಫಾರೆಸ್ಟ್ ಆಫೀಸರ್ಗಳಿದ್ದಾರೆ. ಅದೊಂದು ದಿನ ನಿಮಗಾಗಿ ಬಿಟ್ಟು ಕೊಟ್ರೆ ಹೇಗಿರುತ್ತೆ ಗಜಪಯಣನ ಅಂತ. ಈಗ ಹೆಂಗೂ ಮೈಸೂರಿಗೆ ಹೋಗ್ತಾರೆ, ಮೈಸೂರಿಗೆ ಹೋದ್ಮೇಲೆ ಅಲ್ಲಿ ಅರಣ್ಯ ಭವನದಲ್ಲಿ ಒಂದು ಪೂಜೆ ಗೀಜೆ ಎಲ್ಲ ಮಾಡ್ತಾರೆ. ಈ ರಾಜಕಾರಣಿಗಳೆಲ್ಲ ಅಲ್ಲಿ ಮಾಡ್ಕೊಂಡ್ರೆ ಹೇಗೆ ಅನ್ಸುತ್ತೆ? ಈಗ ಇಲ್ಲಿ ನಿಮಗೆ ಒಂದ್ ದಿವಸ ಫ್ರೀ ಆಗಿಬಿಟ್ರೆ ಖುಷಿ ಆಗ್ಬೋದಾ ಎಲ್ಲರೂ ಸೇರಿ ಮಾಡೋದಕ್ಕೆ?
ಎಲ್ಲ ಸೇರಿ ಕೈ ಜೋಡಿಸಿ ಮಾಡಿದರೆ ಎಲ್ಲ ಖುಷಿ ಅನ್ನೋದೇ ಇದು.
ಹಾಂ
ಎಲ್ಲಿ ನಮ್ಮ ಮತ್ತೆ ಕೂಡಲೇ ಬೇಕಾದ್ರೆ ಮಾಡಿದರೆ ಅದು ಒಳ್ಳೆ ಖುಷಿನೇ, ಎಲ್ಲ ಬಂದು ನೋಡ್ತಾರೆ, ಎಲ್ಲರೂ ಖುಷಿನೇ.
ನೋಡ್ತಾರೆ. ಈಗ ಅಲ್ಲಿ ಹೋಗಿ ಆನೆಗಳು ಆ ಬಿಸಿಲಲ್ಲಿ ಎಲ್ಲಿ ವೀರನಸಲ ಎಲ್ಲ ಮಾಡಿದಾಗ ಕೆಲವೊಂದು ಸಲ ಮಧ್ಯಾಹ್ನ ಹೊತ್ತು ಒಳ್ಳೆ ರಣ ಬಿಸಿಲಿರುತ್ತೆ, ಊಟ ನೀರು ಎಲ್ಲ
ಮತ್ತೆ ಒಳ್ಳೆ ಮಾಡಲಿ, ತೊಂದರೆ ಇಲ್ಲ, ಖುಷಿ ಆಗ್ತದೆ ಎಲ್ಲರೂ ಬಂದು ನೋಡ್ತಾರೆ.
ಖುಷಿ ಆಗುತ್ತೆ ಅಲ್ವಾ? ನಮ್ಮ ಕೊಡಗಲ್ಲಿ ಒಂದ್ಸಲ ಯಾಕಂತಂದ್ರೆ ಹೆಚ್ಚಿನ ಅಂಶ ನಮ್ಮ ಕೊಡಗಿನಿಂದ ಆನೆಗಳೇ ಹೋಗೋದು ಎಲ್ಲಿಗೆ.
ಹೆಚ್ಚು ನಿಮಿಷ ಕೊಡಗಿನ ಎಲ್ಲ ಯಾನೆಗಳು ಹೋಗೋದೇ ಕೊಡಗಿನಿಂದ.
ಆಗ ಎಲ್ಲ ನಮ್ಮ ಸಮುದಾಯದ ಜನರು ಬಂದು ನೋಡಿ ಸೇರ್ಬೋದು. ಪಾಪ ಹಿರಿಯರು ಇದ್ದಾರೆ, ಹಿರಿಯ ಹಳೆ ಮಾವುತರು, ಕಾವಡಿಗಳು, ಇನ್ನು ಪರ್ಮನೆಂಟ್ ಆಗದೆ ಇದ್ದಂಥ ಹಳೇ ಕೆಲಸ ಮಾಡಿದಷ್ಟು ಸುಮಾರು ಜನಗಳಿದ್ದಾರೆ. ಅವ್ರಿಗೆಲ್ಲ ಒಂದು ಹಬ್ಬದ ವಾತಾವರಣ.
ಈಗ ಹೆಂಗೆ ಒಳಗಡೆ ಮತ್ತಿಗೋಡದು ಓಪನಿಂಗ್ ಆಗಿದೆ ಜನರದು ಪಬ್ಲಿಕ್ದು, ಅಲ್ಲಲ್ಲೇ ಓಪನ್ ಮಾಡಿ ಅಲ್ಲೇ ಮಾಡಿದ್ರು ಚೆನ್ನಾಗಿರ್ತದೆ, ನೋಡ್ಕೊಂಡೆಲ್ಲ ಹೋಗ್ಬೋದು.
ಹೌದು. ಯಾಕೆ ಹ್ಮ್ ಯಾಕಂತಂದ್ರೆ ಗಜಪಯಣದಲ್ಲಿ ನಾವು ನೋಡಿ ನಮಗೂ ಒಂಥರ ಬೇಜಾರಾಯ್ತು. ಎಲ್ಲ ಆನೆಗಳಿಗೆ ಪೂಜೆ ಅಂತ ಹೆಸರು ಹೇಳ್ತಾರೆ, ಸೂ ಕಾಲಲ್ಲೆಲ್ಲ ಬಂದು ಸುಮಾರು ಹಿರಿಯ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಒಂಥರ ಬೇಜಾರಾಗುತ್ತೆ ಮನಸ್ಸಿಗೆ. ನೀವುಗಳು ನೋಡಿದ್ರೆ ಬರೀ ಕಾಲಲ್ಲಿ ಕೆಲಸ ಮಾಡ್ತೀರ, ಆನೆಗೆ ಹತ್ತೋದು ಇಳಿಯೋದಾಗ್ಲಿ, ಅದು ಪೂಜೆ ಮಾಡೋ ಜಾಗದಲ್ಲಿ ಬೂಟು ಕಾಲಲ್ಲೆಲ್ಲ ಸುಮಾರು ಇರ್ತಾರೆ. ಅದೆಲ್ಲ ಒಂಥರ ನೋಡೋತ್ತಿಗೆ ಬೇಜಾರಾಗುತ್ತೆ. ನೀವು ಎಷ್ಟೋ
ದೇವ್ರ ಕೆಲಸ ಎಲ್ಲ ಮಾಡೋರಾಗಿರಲಿ, ಶೂ ಎಲ್ಲ ಬಿಚ್ಚಿ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದರೆ ದೇವರು ಎಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಆಚರಿಸ್ತೀನಿ.
ಯಾಕಂದ್ರೆ ನೀವು ಆನೆ ಮೇಲೆ ಅಷ್ಟೊಂದು ಭಕ್ತಿ ಇರ್ತೀರಾ, ಬೇಡ ಬೇಡ ಅಂತ ಹೇಳಿದ್ರೆ ಅಜ್ಜ ದೇವರಲ್ಲಿ ಹೋಗ್ತಾನೆ ಇರ್ತೀರಾ, ತಿಂಗಳಲ್ಲಿ ಒಂದ್ಸಲ ಹೋಗ್ತಾನೆ ಇರ್ತೀರಾ. ಇದೆಲ್ಲ ನೋಡೋದಕ್ಕೆ ನಮಗೂ ಮನಸ್ಸಿಗೆ, ನಾವು ಇಲ್ಲಿ ಹುಟ್ಟಿ ಬೆಳೆದವರು, ನಮಗೂ ಒಂಥರ ಬೇಜಾರಾಗುತ್ತೆ, ಇಷ್ಟೊಂದು ಕಷ್ಟಪಟ್ಬಿಟ್ಟೆಲ್ಲ ಇದು ಮಾಡ್ತಾರಲ್ಲ ಅಂತ.
ಏನಿಲ್ಲ, ಎಲ್ಲ ಬಂದು ಪೂಜೆ ಮಾಡೋ ಸೊಪ್ಪು ಎಲ್ಲ ಬಿಚ್ಚಿ ದೇವ್ರನಿಗೆ ಒಂದು ಒಳ್ಳೆ ಜ್ಞಾನ ಮಾಡಿ ಒಳ್ಳೇದಾಗಿ ಮಾಡಿ ಬಂದು ನೀವು ಎಲ್ಲಿ ಪೂಜೆ ಮಾಡ್ತೀರ ಆನೆಗೆ ಒಂದು ಮನಸ್ಸಲ್ಲಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಅಂತ ಎಲ್ರಿಗೂ ಆಚರಿಸ್ತೀನಿ.
ಹ್ಮ್ ಅದೇ ನಮ್ಮ ಮತ್ತಿಗೂಡಲ್ಲಿ ಒಂದ್ಸಲ ಗಜಪಯಣ ಮಾಡೋಣ ಅಂತ ನಮಗೊಂದು ಆಸೆ, ಸ್ಥಳೀಯರಾಗಿ ನಾವು ಲೋಕಲ್ಗಳೆಲ್ಲ ಸೇರಿ ಹೇಳೋದು.
ನಮ್ಮ ಹಿರಿಯ ಅಧಿಕಾರಿಗಳು ಮನಸ್ಪಟ್ಟು ಮಾಡಿಸಿದ್ರೆ ಹಾಗೆ ಆಗ್ತದೆ.
ಹೌದು ನಿಜ, ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಮನ್ಸ್ಬಿಟ್ಟು ಮಾಡಿದ್ರೆ ಏನಾದ್ರು ಒಂದು ವರ್ಷ ಇಲ್ಲಿಂದ ಹೋದ್ರು ಅಲ್ವಾ,
ಮಾಡಿಸೋಣ, ನಮ್ಮ ಅಧಿಕಾರಿಗಳು ಮನಸ್ಪಟ್ಟರೆ ಅದು ಗ್ಯಾರಂಟಿ ಆಗೇ ಆಗ್ತದೆ.
ಹಾಗೆ ಆಗುತ್ತೆ. ಇಲ್ಲಿ ಹೋಗೋದು, ಇಲ್ಲಿಂದ ಸುಮಾರು ಒಂದು ದಿನ ತಗೊಂಡು ಹೋಗಿ ಅಲ್ಲಿ ನಿಲ್ತಾರೆ, ಎಲ್ಲ ಒಂದೇ ದಿನ ಇಲ್ಲಿ ಮುಗಿಸ್ಬೋದು. ಇಲ್ಲಿ ಇದ್ರೆ ತೂಬರೆ ಪಕ್ಕದಲ್ಲಿದೆ, ಮತ್ತಿಗೂಡು ಪಕ್ಕದಲ್ಲಿದೆ.
ಹ್ಞೂ
ಮಧ್ಯಾಹ್ನ ಕೆಲ ಕಾರ್ಯಕ್ರಮ ಮುಗಿಸಿ ಮಧ್ಯಾಹ್ನ ಮೇಲೆ ಆರಾಮಾಗಿ ಇಲ್ಲಿಂದನೇ ಬಿಡ್ಬೋದು ಅಲ್ವಾ?
ಹೋಗ್ಬೋದು.
ಓಕೆ ವಸಂತ ಅವರೇ, ನಿಮ್ಮೊಟ್ಟಿಗೆ ಮಾತಾಡಿದ್ದು, ನೀವು ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಹೀಗೆ ಚೆನ್ನಾಗಿರಿ, ನಮ್ಮ ಅಭಿಮನ್ಯುನ ಚೆನ್ನಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡ್ಕೊತೀರ, ನಾನು ಹೇಳೋದಲ್ಲ, ನೀವು ಚೆನ್ನಾಗಿ ನೋಡ್ಕೊತೀರ. ಖುಷಿ ಖುಷಿಯಾಗಿರಲಿ. ಇನ್ನೂ ಹೆಚ್ಚಿನ ಯಶಸ್ವಿ ಕಾರ್ಯಕ್ರಮಗಳನ್ನ ಅಭಿಮಾನಿ ಮಾಡಿಕೊಡ್ಲಿ ಅಂತೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಮಸ್ತೆ ಸರ್.